ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಜೀವನದಲ್ಲಿ ಏನಾದರೂ ಆಸೆ ಇರಬಹುದು, ಕೋರಿಕೆ ಇರ್ಬೋದು, ಅಥವಾ ಏನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀರಾ, ಈ ಕೆಲಸ ಆಗುತ್ತಾ ಇಲ್ವಾ ಅಂತ ನಿಮಗೆ ಗೊಂದಲ ಇರಬಹುದು. ಇಲ್ಲಿ ನೀವು 4 ಪ್ರಶ್ನೆಗಳನ್ನು ಕೇಳಬೇಕಾಗುತ್ತೆ. ಇಲ್ಲ ನನಗೆ ಎರಡೇ ಪ್ರಶ್ನೆ ಇರುವುದು ಅಥವಾ ನನ್ನ ಮನಸ್ಸಿನಲ್ಲಿ ಎರಡೇ ವಿಷಯ ಇರೋದು ಅಂದರೆ ನೀವು ನಿಮ್ಮ ಸಮಸ್ಯೆಯನ್ನು ಇಟ್ಕೊಂಡು ಕೇಳ್ಬೋದು ಅಥವಾ ಏನೋ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡು ಕೇಳ್ಬೋದು. ಫಸ್ಟ್ ನೀವು ಏನು ಕ್ವೆಶನ್ ಕೇಳಬೇಕು ಪ್ರಶ್ನೆಯನ್ನು ಅಂತ ನೀವು ಆಲೋಚನೆ ಮಾಡಿ. ಆನಂತರ ಇಲ್ಲಿ ಅಂದರೆ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಆನಂತರ ಈ 4 ದೈವಿಕ ಆನೆಯಲ್ಲಿ ಯಾವ ಒಂದು ದೈವಿಕ ಆನೆ ಯಾವ ಸಂಖ್ಯೆಯದ್ದು ನಿಮಗೆ ಆಕರ್ಷಣೆ ಆಗುತ್ತೆ, ಆ ಒಂದು ದೈವಿಕ ಸಂಖ್ಯೆಯ ಆನೆಯನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ 3 ಪ್ರಶ್ನೆ ಉಂಟು ಅಂದರೆ ನೀವು ಇಲ್ಲಿ 3 ಬೇರೆ ಬೇರೆ ದೈವಿಕ ಸಂಖ್ಯೆಯ ಆನೆಯನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ವಿಡಿಯೋವನ್ನು ನೀವು ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಇಲ್ಲಿ ನಾನು ಒಂದೇ ರೀತಿಯ ದೈವಿಕ ಆನೆಗಳನ್ನು ತೋರಿಸಿದ್ದೇನೆ. ಏನಕ್ಕೆ ಅಂದರೆ ಕೆಲವೊಂದು ಸಲ ಇಲ್ಲಿ ಮನಸ್ಸು ಚಂಚಲ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಕಲರ್ ನೋಡಿಯಾ ಅಥವಾ ಇಮೇಜಸ್ ಅಂದರೆ ನೋಡಿಯಾ. ಸೊ ಇಲ್ಲಿ ಕೆಲವರಿಗೆ ಒಂದು ಹಳದಿ ಬಣ್ಣ ಇಷ್ಟ ಇರುತ್ತೆ, ಕೆಲವರಿಗೆ ಹಸಿರು ಬಣ್ಣ, ಕೆಲವರಿಗೆ ಪಿಂಕ್. ಸೊ ಫಸ್ಟಿಗೇನೆ ಸೆಟ್ ಮಾಡ್ಕೊಂಡಿರ್ತಾರೆ, ಪ್ರಾರ್ಥನೆ ಮಾಡ್ಕೊಳ್ಳಲ್ಲ. ಸೊ ಇಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಏನು ಕ್ವಶನ್ ಉಂಟು, ಏನು ಪ್ರಶ್ನೆ ಉಂಟು ಅದನ್ನು ಕೇಳಿಕೊಂಡು ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಯಾವ ಇದು ಇಲ್ಲಿ ಆಯ್ಕೆ ಅಂದರೆ ಆಕರ್ಷಣೆಯಾಗುತ್ತೆ, ಆ ಒಂದು ಆನೆಯನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅದೇ ಥರ ಇನ್ನೊಂದು ಪ್ರಶ್ನೆಯನ್ನು ಕೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನೀವು ಈ ಉಳಿದ 3 ಆನೆಗಳಲ್ಲಿ ಯಾವ ಒಂದು ಆನೆ ನಿಮಗೆ ಆಕರ್ಷಣೆ ಆಗುತ್ತೆ ಆ ಆನೆಯನ್ನು, ದೈವಿಕ ಆನೆಯನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಬಹುದು, ಯಾವುದೇ ಒಂದು ಆಸೆ ಕೋರಿಕೆಯನ್ನು ಕೂಡ ನೀವು ಇಟ್ಕೊಂಡಿದ್ದನ್ನು ಕೇಳ್ಬೋದು. ಜಾಬ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಅಥವಾ ಬಿಸ್ನೆಸ್ ಇರ್ಬೋದು, ಅಥವಾ ಇನ್ಯಾವುದೇ ವಿಷಯ ಹಣಕಾಸಿಗೆ ಸಂಬಂಧಿಸಿದ್ದು ಹೊಸದಾಗಿ ಬಿಸ್ನೆಸ್ ಮಾಡ್ಬೋದು ಇರ್ಬೋದು. ಏನೇ ಒಂದು ಪ್ರಶ್ನೆಯನ್ನು ನೀವು ರಿಲೇಟೆಡ್ ಕೇಳಬಹುದು, ಪರ್ಸ್ನಲ್ ಕೂಡ ಕೇಳ್ಬೋದು. ನೀವು ಯಾರಿಂದಾದರೂ ಕಮಿಟ್ಮೆಂಟ್ ಬಯಸ್ತಾ ಇದ್ದರೆ, ಸೊ ಮ್ಯಾರೇಜ್ ಆಗುವುದು ಆಗುತ್ತಾ ಅನ್ನೋದು ಇರ್ಬೋದು. ಸೊ ಏನೇ ಒಂದು ಮಕ್ಕಳ ಬಗ್ಗೆನೂ ಕೇಳಬಹುದು, ಅಥವಾ ನನಗೆ ಪ್ರಮೋಷನ್ ಸಿಗುತ್ತಾ, ಜಾಬ್ ಆಗುತ್ತಾ. ಸೊ ನಿಮ್ಮ ಮನಸ್ಸಿನಲ್ಲಿ ಏನುಂಟು ಅದನ್ನು ಇಟ್ಕೊಂಡು ನೀವು ಇಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು.
ಇಲ್ಲಿ ಯಾರೆಲ್ಲ ಒಂದನೇ ಆನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ದೈವಿಕ ಆನೆಯನ್ನು, ಇಲ್ಲಿ ನೀವು ಏನೇ ಒಂದು ಪ್ರಶ್ನೆಯನ್ನು ಇಟ್ಕೊಂಡು ಕೇಳಿಕೊಂಡಿರಬಹುದು. ಅದು ಕಮಿಟ್ಮೆಂಟ್ ಇರ್ಬೋದು, ಅಥವಾ ಜಾಬ್ ಬಗ್ಗೆ ಇರ್ಬೋದು, ಅಥವಾ ಮನೆಯ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ಏನೇ ಒಂದು ಪ್ರಶ್ನೆಯನ್ನು ಇಟ್ಕೊಂಡು ಕೇಳ್ಕೊಂಡಿರ್ಬೋದು. ನೀವು 100% ಸಕ್ಸಸ್ ಆಗುತ್ತೆ. ನೀವೇನು ಅಂದ್ಕೊಂಡಿದ್ದೀರಾ, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ, ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆಯೇ ಕಮಿಟ್ಮೆಂಟು ಯಾರನ್ನಾದರೂ ತಗೊಳ್ಬೇಕು ಅಂತ ಇದ್ದೀರಾ ಅಥವಾ ಕೇಳಬೇಕು ಅಂತ ಇದ್ದೀರಾ, ಸೊ ಕಮಿಟ್ಮೆಂಟ್ ಕೊಡುವವರು ಕೂಡ ಕೊಡ್ತಾರೆ. ಅಂದರೆ ಕೆಲವರು ಇಲ್ಲಿ ಮನೆ ರಿಲೇಟೆಡ್ ಕೂಡ ಕೇಳಿದ್ದೀರಾ, ಸೊ ನಿಮಗೆ ಬರಬೇಕಾದಂತಹ ಅಮೌಂಟು ಬರುತ್ತೆ. ಅದರ ಬಗ್ಗೆ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ. ಏನೇ ಒಂದು ಪ್ರಶ್ನೆ, ಆಸೆ, ಕೋರಿಕೆಯನ್ನು, ಸಮಸ್ಯೆಯನ್ನು ಇಟ್ಕೊಂಡು ಕೇಳಿದ್ರೂ ಪರಿಹಾರ ಆಗುತ್ತಾ, ಅದು ಆಗುತ್ತಾ ಅಂದರೆ ಖಂಡಿತವಾಗಿಯೂ ಎಲ್ಲನೂ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡ ಥರನೇ ಆಗುತ್ತೆ. ಯಾರೆಲ್ಲ ಎರಡನೇ ದೈವಿಕ ಆನೆಯನ್ನು ಆಯ್ಕೆ ಮಾಡಿಕೊಂಡು ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನೀವು ಏನೇ ಒಂದು ಸಮಸ್ಯೆಯನ್ನು ಇಟ್ಕೊಂಡು ಕೇಳ್ಕೊಂಡಿರ್ಬೋದು ಅಥವಾ ಆಸೆ ಕೋರಿಕೆಯನ್ನು ಇಟ್ಕೊಂಡು ಕೇಳ್ಕೊಂಡಿರ್ಬೋದು. ಆದರೆ ಇಲ್ಲಿ ಸದ್ಯದ ಪರಿಸ್ಥಿತಿ ಅಂದರೆ ಇದು ಸದ್ಯಕ್ಕಿದು ಆಗುವಂಥದ್ದಲ್ಲ. ಇಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ನೀವೇನು ಅಂದ್ಕೊಂಡ್ರೂ ಡಿಲೇ ಆಗುತ್ತೆ. ಇಲ್ಲಿ ನಿಮಗೂ ಗೊತ್ತುಂಟು ಏನಾಗುತ್ತೆ ಅಂತ, ಆಗ್ತಾ ಉಂಟು ಅನ್ನೋದು ಕೂಡ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಸದ್ಯಕ್ಕಂತೂ ಆಗುವಂಥದ್ದಲ್ಲ ಇದು. ಯಾರೆಲ್ಲ ಮೂರನೇ ಪ್ರಶ್ನೆಯನ್ನು ಕೇಳಿ ಮೂರನೇ ಆನೆಯನ್ನು, ದೈವಿಕ ಆನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನೀವು ಏನೇ ಒಂದು ಪ್ರಶ್ನೆಯನ್ನು ಕೇಳಿಕೊಂಡಿರಬಹುದು. ಇಲ್ಲಿ ನಿಮ್ಮ ಪ್ರಯತ್ನ ಅನ್ನೋದು ಬೇಕೇ ಬೇಕಾಗುತ್ತೆ. ನೀವು ಪ್ರಯತ್ನ ಮಾಡಿಲ್ಲ, ನಿಮ್ಮ ಮನಸ್ಸು ಸರಿ ಇಲ್ಲ ಅಂದರೆ ಯಾವುದು ಕೂಡ ಆಗಲ್ಲ. ಇಲ್ಲಿ ನೀವು ಅದನ್ನು ಯಾವ ರೀತಿ ತಗೊಂಡೋಗ್ತೀರಾ, ನೀವು ಯಾವ ಥರ ಅದರ ಜೊತೆ ಇರ್ತೀರಾ, ಕೆಲಸ ಮಾಡ್ತೀರಾ, ಆ ಪರಿಸ್ಥಿತಿಯನ್ನು ನಿಭಾಯಿಸ್ತೀರಾ, ಅದರ ಮೇಲೆ ಇದು ಡಿಪೆಂಡ್ ಆಗಿಂಟು. ಸೊ ನೀವು ಮನಸ್ಸು ಮಾಡಿದರೆ ಆಗುತ್ತೆ. ನೀವು ಸ್ವಲ್ಪ ಇಲ್ಲಿ ವೀಕ್ ಆದರೆ ಅದು ಆಗುವಂಥ ಸಾಧ್ಯತೆ ತುಂಬ ಕಡಿಮೆ. ನೀವು ಯಾವ ಥರ ಅಂದ್ಕೊಳ್ತೀರಾ ಅದು ಆಗಬೇಕು ಅಂತ, ಅದೇ ಥರ ಆಗುತ್ತೆ. ನೀವು ಪಾಸಿಟಿವ್ ಆಗಿ ಅಂದ್ಕೊಂಡ್ರೆ ಪಾಸಿಟಿವ್ ಆಗಿ ಆಗುತ್ತೆ. ಸ್ವಲ್ಪ ಇಲ್ಲಿ ನೀವು ಏನಾದರೂ ಮನಸ್ಸು ಸ್ವಲ್ಪ ಆ ಕಡೆ ಈ ಕಡೆ ಹೋಯಿತು ಅಂದರೆ ಇದು ಆಗೋದು ಕಷ್ಟ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಬೇಕಾಗುತ್ತೆ. ಈ ವರ್ಕ್ನಲ್ಲಿ ಯಾವುದೇನೋ ಜಾಬ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಪ್ರೀತಿ ಇರ್ಬೋದು, ಅಥವಾ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಿರ್ಬೋದು. ಇಲ್ಲಿ ಯಾವುದೇ ಒಂದು ಪ್ರಶ್ನೆ, ಯಾವುದೇ ಒಂದು ಆಸೆ ಕೋರಿಕೆ ಬಗ್ಗೆನೇ ಇರ್ಬೋದು. ಯಾರೆಲ್ಲ ನಾಲ್ಕನೇ ಪ್ರಶ್ನೆಯನ್ನು ಕೇಳಿಬಿಟ್ಟು ನಾಲ್ಕನೆಯ ದೈವಿಕ ಆನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನೀವೇನು ಅಂದ್ಕೊಂಡ್ರು ಜಾಬ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಸಕ್ಸಸ್ ಬಗ್ಗೆ ಇರ್ಬೋದು, ಮನೆ ಬಗ್ಗೆ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಪ್ರಪೋಸಲ್ ಬಗ್ಗೆ ಇರ್ಬೋದು, ಏನೇ ಒಂದು ಕೇಳಿಕೊಂಡಿದ್ರು, ಸೊ ನೀವು ಯಾವ ಥರ ಆಗಬೇಕು, ಸೊ ನನಗೆ ಈ ಥರ ಇರಬೇಕು, ಆ ಥರ ಆಗಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗಿ ಅದೇ ಥರ ಆಗುತ್ತೆ. ನೀವೇನು ಅಂದ್ಕೊಳ್ತೀರಾ ಅದು ಎಲ್ಲ ನಿಮ್ಮ ಇಷ್ಟದ ಪ್ರಕಾರ, ಇಚ್ಛೆಯ ಪ್ರಕಾರನೇ ಆಗ್ತಾ ಹೋಗುತ್ತೆ. ಜಾಬ್ ಇರ್ಬೋದು, ಪ್ರಮೋಷನ್ ಇರ್ಬೋದು, ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಇದ್ರೂ ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ.
ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಎಲ್ಲರೂ ಖುಷಿಯಾಗಿರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.